Manager manager
ನಮಗೆ ಲೈಟ್ಸ್ ಆಫ್ ಆದ್ಮೇಲೆ ಕೂಡ ಸರ್ವಿಸ್ ಕೊಡ್ಬೇಕು.
ಕರೆಕ್ಟ್ ಆಗಿ ಹೆಸರು ಹಿಡ್ದು ಹೇಳ್ಬೇಕು, ಕಳಿಸ್ತೀನಿ ನಿನ್ನ.
ಸೋ ಸಾರಿ ಪಾಪ ಬಿಗ್ ಬಾಸ್ ನಿಮ್ಗೆ ಈ ಟಾಸ್ಕ್ ಕೊಟ್ಟಿರೋದಕ್ಕೆ ಸೋ ಸಾರಿ.
ಬರುತ್ತಲ್ಲ ಚಾನ್ಸು, ಹಣ್ಗಾಯ್ ನೀರ್ಗಾಯ್ ಮಾಡಿಲ್ಲ, ನನ್ನ ಹೆಸರು ಬುಜ್ಜಿ ಅಲ್ಲ ನೋಡ್ಕೊ.
ಈಶು ಪಾಪ ಏನೂ ಮಾತಾಡ್ಲಿಲ್ಲ.
ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೊಂದರ ಮತ್ತೊಂದು ರೋದನೆ ಎಪಿಸೋಡ್ಗೆ ಸ್ವಾಗತ. ಯಾಕೆ ರೋದನೆ ಎಪಿಸೋಡ್ ಅಂದ್ರೆ ಈ ಹೆಣ್ಮಕ್ಳ ಕಣ್ಣೀರು ನೋಡಕ್ಕಾಗಲ್ಲ ಗುರು. ಬಿಗ್ ಬಾಸ್ ರೆಸಾರ್ಟ್ ಟಾಸ್ಕ್ನಲ್ಲಿ ಅತಿಥಿಗಳಾಗಿ ಬಂದಿರುವಂತಹ ಸ್ಪರ್ಧಿಗಳು ಈ ರೆಸಾರ್ಟ್ ಓನರ್ ಅಥವಾ ರೆಸಾರ್ಟ್ನಲ್ಲಿ ಕೆಲಸ ಮಾಡುವವರಿಗೆ ಏನು ಕೇಳಿದ್ರು ಕೂಡ ಅದನ್ನ ಕೊಡಬೇಕು, ಅಂದ್ರೆ ಸರ್ವಿಸ್ ಕೊಡಬೇಕು. ಅದು ಅರ್ಧ ರಾತ್ರಿ ಆಗಿರಲಿ ಅಥವಾ ಬೆಳಗ್ಗೆನೇ ಆಗಿರಲಿ, ಎಷ್ಟೊತ್ತಲ್ಲಿ ಕೇಳಿದ್ರು ಕೂಡ ಅವರಿಗೆ ಸರ್ವಿಸ್ ಕೊಡಬೇಕು. ಇದು ಈ ಟಾಸ್ಕ್ನ ರೂಲ್ಸ್. ಇದನ್ನ ಮುಂದಿಟ್ಕೊಂಡು ಅತಿಥಿಗಳಾಗಿ ಬಂದಿರುವಂತಹ ತಂಡದವರು ಸಖತ್ತಾಗಿ ಡಿಮ್ಯಾಂಡ್ ಮಾಡ್ತಿದ್ದಾರೆ. ಯಾವ ರೇಂಜ್ಗೆ ರೋದನೆ ಕೊಡ್ತಿದ್ದಾರೆ ಅಂದ್ರೆ, ಲೈಟ್ ಆಫ್ ಆದ್ರೂ ಕೂಡ ಮಧ್ಯರಾತ್ರಿ ಅವರು ಕೇಳಿದ್ದನ್ನ ಸರ್ವಿಸ್ ಕೊಡಬೇಕು. ಇದರಿಂದ ಭವ್ಯಗೌಡ ಕಣ್ಣೀರಿಟ್ಟಿದ್ದಾರೆ.
ನಮಗೆ ಲೈಟ್ಸ್ ಆಫ್ ಆದ್ಮೇಲೆ ಕೂಡ ಸರ್ವಿಸ್ ಕೊಡ್ಬೇಕು.
ನೋಡಿದ್ರಲ್ಲ ಈ ವಿಡಿಯೋದಲ್ಲಿ, ನಮಗೆ ಲೈಟ್ ಆಫ್ ಆದರೂ ಕೂಡ ಸರ್ವಿಸ್ ಬೇಕು ಅಂತ ಡಿಮ್ಯಾಂಡ್ ಮಾಡ್ತಿದ್ದಾರೆ ಚೈತ್ರ ಕುಂದಾಪುರ ಅವರು. ಹೆಡ್ ಮಸಾಜ್ ಮಾಡಬೇಕು, ಬೆಡ್ ಕ್ಲೀನ್ ಮಾಡಬೇಕು, ಅಲ್ಲದೆ ಮ್ಯೂಸಿಕಲ್ ಲೈಟ್ ಬೇಕು ಅನ್ನೋದನ್ನು ಸೇರಿದಂತೆ ಸಾಕಷ್ಟು ಡಿಮ್ಯಾಂಡ್ ಮಾಡ್ತಿದ್ದಾರೆ. ಮ್ಯಾನೇಜರ್ ಆಗಿರುವಂತಹ ಮೋಕ್ಷಿತಾ ಅವರ ಬಳಿ ಇದನ್ನೆಲ್ಲ ಒಪ್ಕೊಂಡು ಭವ್ಯ ಅವರು ಮಾಡಿಸ್ತಾರಾ ಅನ್ನೋದೇ ಡೌಟುಗರು. ಕ್ಯಾಪ್ಟನ್ ಆಗಿರುವ ಭವ್ಯ ಗೌಡ ಅವರ ಕಣ್ಣಲ್ಲಿ ಈಗಾಗಲೇ ಪ್ರೋಮೋ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ, ಕಣ್ಣೀರನ್ನ ಹಾಕಿರುವಂತಹ ರೋದನೆ ವಿಡಿಯೋ ಒಂದು ಇದೀಗ ರಿಲೀಸ್ ಆಗಿದೆ. ಬಿಬಿ ರೆಸಾರ್ಟ್ಗೆ ಬಂದಿರುವಂತಹ ಅತಿಥಿಗಳ ರೋದನೆ ಅಂದರೆ ಅವರು ಲೈಟ್ ಆಫ್ ಆದರೂ ಕೂಡ ನಮಗೆ ಸರ್ವಿಸ್ ಬೇಕು, ನಾವು ಕೇಳುವಾಗ ಸರ್ವಿಸ್ ಬೇಕು ಅನ್ನುವಂತಹ ಆ ಒಂದು ಆರ್ಡರ್ ಇದೆಯಲ್ಲ, ಸೊ ಅದನ್ನು ತಡೆಯೋದಕ್ಕೆ ಆಗದೆ ಕ್ಯಾಪ್ಟನ್ ಆಗಿರುವಂತಹ ಭವ್ಯ ಗೌಡ ಅವರು ಕನ್ಫೆಷನ್ ರೂಮ್ಗೆ ಹೋಗಿ ಕೇಳ್ಕೊಂಡಿದ್ದಾರೆ ಬಿಗ್ ಬಾಸ್ನ. ಯಾಕಂದರೆ ಬೆಳಗ್ಗೆಯಿಂದ ಎಲ್ಲರೂ ಕೂಡ ಕೆಲಸ ಮಾಡಿ ಸುಸ್ತಾಗಿರ್ತಾರೆ, ಸಾಕಾಗಿರುತ್ತೆ. ಮಧ್ಯರಾತ್ರಿ ಬಂದರೂ ಕೂಡ ಈ ರೀತಿ ಅಂದರೆ ಲೈಟ್ ಆಫ್ ಆದಮೇಲೂ ಕೂಡ ಈ ರೀತಿ ಟಾರ್ಚರ್ ಕೊಟ್ಟರೆ ಯಾರು ತಡ್ಕೊಡ್ತಾರೆ ಅಂತ ಕೇಳ್ಕೊಂಡಿದ್ದಾರೆ. ಇವರು ಬೇಕು ಅಂತಲೇ ಈ ರೀತಿ ಮಾಡ್ತಿರುವಂಥದ್ದು. ರೂಲ್ಸನ್ನು ಹೇಗಾದರೂ ನಮ್ಮ ಹತ್ರ ಬ್ರೇಕ್ ಮಾಡಿಸ್ಬೇಕು ಅಂತಲೇ ಈ ರೀತಿ ಹಗಲು ರಾತ್ರಿ ಅಂದರೆ ಲೈಟ್ ಆಫ್ ಆದಮೇಲೂ ಕೂಡ ನಮಗೆ ಕೆಲಸವನ್ನು ಹೇಳ್ತಿದ್ದಾರೆ ಅಂತೇಳಿ ಮಂಜು, ಗೌತಮಿ, ಚೈತ್ರ ಮತ್ತು ಮೋಕ್ಷಿತ ಅಂದರೆ ಯಾರ ಗೆಸ್ಟಾಗಿ ಬಂದಿದ್ದಾರಲ್ಲ ಬಿ ಬಿ ರೆಸಾರ್ಟ್ಗೆ, ಸೊ ಅವರ ಮೇಲೆ ಭವ್ಯ ಗೌಡ ಅವರು ಆರೋಪವನ್ನು ಮಾಡ್ತಿದ್ದಾರೆ, ಕಣ್ಣೀರನ್ನು ಹಾಕಿದ್ದಾರೆ.
ಮಧ್ಯರಾತ್ರಿ ಬಂದು ಏನೇ ಕೇಳಿದ್ರು ಮಾಡ್ಕೊಡ್ಬೇಕು.
ನೋಡಿ ಇಲ್ಲಿ ಮಂಜು, ಗೌತಮಿ, ಚೈತ್ರ ಮತ್ತು ಮೋಕ್ಷಿತ ಬಿ ಬಿ ರೆಸಾರ್ಟ್ನಲ್ಲಿ ಎಷ್ಟು ಟಾರ್ಚರ್ ಕೊಡ್ತಿದ್ದಾರೆ ಅಂದರೆ ರೆಸ್ಟ್ ಮಾಡದೇನೆ ಕೆಲಸ ಕೊಡ್ತಿರುವಂಥದ್ದು. ಮತ್ತೊಂದು ಇಲ್ಲಿ ಗಮನಿಸಬೇಕು, ಲೈಟ್ ಆಫ್ ಆದರೆ ಬಿಗ್ ಬಾಸ್ ಮನೆಯ ಟಾಸ್ಕ್ ಅಥವಾ ಆ ದಿನದ ಆಕ್ಟಿವಿಟಿ ಮುಗೀತು ಅಂತ ಅರ್ಥ.
ಲೈಟ್ ಆಫ್ ಆದಮೇಲೆ ರೆಸ್ಟ್ ಮಾಡಬೇಕು ಅಂತಲೇ ಲೈಟ್ ಆಫ್ ಮಾಡ್ತಾರೆ. ಆದರೆ ಆದರೆ ಇಲ್ಲಿ ರೆಸ್ಟ್ ಮಾಡುವ ವೇಳೆಯು ಮಲಗಿರುವಾಗಲೇ ನಮಗೆ ಸರ್ವಿಸ್ ಬೇಕು ಅಂತ ಕೇಳೋದು ಚೈತ್ರ ಅವರು ಎಷ್ಟರ ಮಟ್ಟಿಗೆ ಸರಿ? ರೂಲ್ಸ್ ಬುಕ್ನಲ್ಲಿ ಹೀಗೆ ಇದ್ದರೆ ಓಕೆ, ಆದರೆ ಆ ರೂಲ್ಸ್ ಬುಕ್ನಲ್ಲಿ ಇದೆಯಾ ಅನ್ನೋದೇ ಅನುಮಾನ.
ಲೈಟ್ಸ್ ಆಫ್ ಆದ್ಮೇಲೆ ಕೂಡ ಸರ್ವಿಸ್ ಕೊಡಬೇಕು.
ತಲೆ ಒತ್ತಬೇಕು ಯಾರಾದ್ರು.
ಲೈಟ್ ಆಫ್ ಆದಮೇಲೆ ಭವ್ಯ ಅವರ ತಂಡದವರಾದ ರಜತ್, ತ್ರಿವಿಕ್ರಮ್ ಇದನ್ನು ಯಾಕೆ ಹೇಳ್ತಿದ್ದಾರೆ? ಇದು ರೂಲ್ಸ್ ಬುಕ್ನಲ್ಲಿ ಇದೆಯಾ ಗೊತ್ತಿಲ್ಲ. ಎಲ್ಲೋ ಒಂದು ಕಡೆ ಇದನ್ನು ಪ್ರಶ್ನೆ ಮಾಡೋದು ಬಿಟ್ಟು ಕಣ್ಣೀರಾಕಿ ಎಡವಿದ್ರ ತಂಡದ ಕ್ಯಾಪ್ಟನ್ ಭವ್ಯ ಗೌಡ ಅನ್ನೋದು ಇಲ್ಲಿ ಪ್ರಶ್ನೆ ಮೂಡ್ತಾ ಇರುವಂಥದ್ದು. ನೋಡೋಣ, ವಾರದ ಅಂತ್ಯದಲ್ಲಿ ಇದು ಗೊತ್ತಾಗುತ್ತೆ. ಇಲ್ಲಿ ಮಂಜು ಮಾಡಿರುವಂತಹ ಈ ನಡವಳಿಕೆ ಎಷ್ಟರ ಮಟ್ಟಿಗೆ ಸರಿ ಅಂತ ನೀವೇ ಹೇಳಿ. ಡೈರೆಕ್ಟಾಗಿ ಹೆಸರಿಡ್ದು ಹೇಳಬೇಕು, ನಿನ್ನ ಕ್ಲೀನ್ ಮಾಡೋ ಟೈಮ್ ಬರ್ತದೆ ಅಂತ. ಹೀಗೆ ಉಗ್ರ ಮಂಜು ಡೈಲಾಗ್ ಹೊಡಿತಿದ್ದಂಗೆ ಕೈ ಕೊಟ್ಕೊಂಡು ಒಳ್ಳೆ ಸಡೆ ಥರ ರಜತ್ ನಿಂತಿರ್ತಾನೆ. ಆಗ ಮಂಜುಗೂ ರಜತ್ಗೂ ಕೀರ್ಕ ಆಗುವಂಥ ಆ ಒಂದು ಮೂಮೆಂಟ್ನಲ್ಲಿ ತ್ರಿವಿಕ್ರಮ್ ಬಂದು ರಜತ್ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಇಲ್ಲ ಅಂದಿದ್ರೆ ಆ ಒಂದು ವೇಳೆ ಅಲ್ಲೇ ರಜತ್ ಇದ್ದಿದ್ರೆ ಬಹುಶಃ ಉಗ್ರ ಮಂಜುಗೂ ಮತ್ತು ರಜತ್ಗೂ ಇಬ್ಬರಿಗೂ ಮತ್ತೆ ಫೈಟ್ ಆಗುವಂಥ ಎಲ್ಲ ಸಾಧ್ಯತೆಗಳು ಇತ್ತು. ಆದರೆ ಆದರೆ ತ್ರಿವಿಕ್ರಮ್ ಬಂದು ರಜತ್ನ ಅಲ್ಲಿಂದ ಹೇಳ್ಕೊಂಡು ಹೋಗ್ತಾರೆ.
ಹೆಸರು ಹಿಡ್ದು ಹೇಳ್ಬೇಕು, ಕಳಿಸ್ತೀನಿ ನಿನ್ನ, ಕ್ಲೀನ್ ಮಾಡೋ ಟೈಮ್ ಬತ್ತಿತ್ತೆ ಅಂತ. ಇನ್ನೊಂದು ನನ್ನ ಹತ್ರ ಬೇಡ.
ಐಶ್ವರ್ಯ ಅವರು ಹೇಳ್ತಿದ್ದಾರೆ ಇಂತಹದೊಂದು ಟಾಸ್ಕ್ ನೀಡಿರೋದಕ್ಕೆ ಸೋ ಸಾರಿ ಅಂತ ಹೇಳಿರುವಂಥದ್ದು. ತ್ರಿವಿಕ್ರಮ್ ಅವರು ಚೈತ್ರ ಅವರು ಸಿಂಕ್ ಕ್ಲೀನ್ ಮಾಡಿ, ಬೆಡ್ ಕ್ಲೀನ್ ಮಾಡಿ ಅಂತ ಹೇಳ್ತಿದ್ದಾರೆ. ಆಗ ಕೋಪಗೊಂಡಿದ್ದಾರೆ ತ್ರಿವಿಕ್ರಮ್ಗೆ, ಆಗ ಕೋಪ ಬರುತ್ತೆ, ಅದನ್ನು ಕಂಟ್ರೋಲ್ ಮಾಡ್ಕೊಳ್ತಾರೆ. ರಜತ್ಗೂ ಕೂಡ, ಅಂದರೆ ರಜತ್ ಕೂಡ ದೊಡ್ಡ ಕೋಪಿಷ್ಟ, ಅವನು ಕೂಡ ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡೇ ಅವ್ರು ಹೇಳುವಂಥ ಸರ್ವಿಸನ್ನು ಮಾಡ್ತಾ ಇರುವಂಥದ್ದು. ಕ್ಲೀನ್ ಮಾಡೋ ಟೈಮ್ ಬಂದಾಗ ಎಲ್ಲವನ್ನು ಕ್ಲೀನ್ ಮಾಡ್ತೀನಿ ಅಂತ ಹೇಳ್ಕೊಂಡೆ ಬೈಕೊಂಡೆ ಈ ಕೆಲಸ ಮಾಡ್ತಾ ಇದ್ದಾರೆ. ಈ ವೇಳೆ ಉಗ್ರ ಮಂಜು ರಜತ್ ಹೇಳಿದಂಥ ಆ ಒಂದು ಮಾತಿಗೆ ಕ್ಲೀನ್ ಮಾಡೋ ಟೈಮ್ ಬಂದಾಗ ಎಲ್ಲರನ್ನೂ ಎಲ್ಲವನ್ನು ಕ್ಲೀನ್ ಮಾ ಕ್ಲೀನ್ ಮಾಡ್ತೀನಿ ಅಂತೇಳಿ ರಜತ್ ಹೇಳಿದಾಗ ಉಗ್ರ ಮಂಜು ಬಂದು ರಜತ್ ಮೇಲೆ ರೈಸ್ ಆಗ್ತಾರೆ. ಯಾರಿಗೆ ಹೇಳ್ತಾ ಇದೀಯಾ, ಹೇಳೋದಾದರೆ ಡೈರೆಕ್ಟಾಗಿ ಬಂದು ಹೇಳು ಅಂತ. ಅದೇ ಆಗಲೇ ಹೇಳಿದಾಗೆ ರಜತ್ ಮತ್ತು ಮಂಜಣ್ಣಂಗೆ ನಡೆಯುವಂಥ ಜಗಳವನ್ನು ತ್ರಿವಿಕ್ರಮ್ ಬಂದು ಮಧ್ಯದಲ್ಲಿ ತಡೀತಾರೆ. ಮಾಡೋದಕ್ಕೆ ಆಗಲ್ಲ ಅಂದರೆ ನಿಮಗೆ ಟ್ಯಾಲೆಂಟ್ ಇಲ್ಲ ಅಂತ ಒಪ್ಕೊಳ್ಳಿ ಅಂತೇಳಿ ಮಂಜು ಮತ್ತೆ ಉರ್ಸ್ಕೊ ಉರ್ಸ್ತಾರೆ.
ಟ್ಯಾಲೆಂಟ್ ಇಲ್ಲ, ಆಗಲ್ಲ.
ಮಾತಿನ ಮಲ್ಲ ಸಡೆ ಖ್ಯಾತಿಯ ರಜತ್ ಮಂಜಣ್ಣ, ಚೈತ್ರ, ಐಶ್ವರ್ಯ ಅವರ ಟಾರ್ಚರ್ ತಡೆದುಕೊಳ್ಳೋದಕ್ಕೆ ಆಗದೆ, ಅವರು ಹೇಳುವಂಥ ಕೆಲಸವನ್ನು ಮಾಡೋದಕ್ಕೂ ಮಾಡದೇ ಇರೋದಕ್ಕೂ ಆಗದೆ, ನನಗೂ ಟೈಮ್ ಬರುತ್ತೆ, ಆಗ ಅಣ್ಗಾಯ್ ನೀರ್ಗಾಯ್ ಮಾಡದೇ ಇದ್ರೆ ನನ್ನ ಹೆಸರು ಸಡೆನೇ ಅಲ್ಲ ಅಂತ ಹೇಳ್ತಾನೆ ರಜತ್. ಥೂ ಸಾರಿ ಸಾರಿ ನನ್ನ ಹೆಸರು ಬುಜ್ಜಿನೇ ಅಲ್ಲ ಅಂತ ರಜತ್ ಅಂದರೆ ಸಡೆ ಖ್ಯಾತಿಯ ರಜತ್ ಡೈಲಾಗ್ ಹೊಡಿತಾನೆ ಗುರು. ಸ್ನೇಹಿತರೆ, ನಿಮ್ಮ ಪ್ರಕಾರ ಇಲ್ಲಿ ಯಾರು ಯಾರಿಗೆ ಹಣ್ಗಾಯ್ ನೀರ್ಗಾಯ್ ಮಾಡ್ತಾರೆ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ನಮಗೂ ಬರುತ್ತಲ್ಲ ಚಾನ್ಸ್. ಹಣ್ಗಾಯ್ ನೀರ್ಗಾಯ್ ಮಾಡಿಲ್ಲ, ನನ್ನ ಹೆಸರು ಬುಜ್ಜಿ ಅಲ್ಲ ನೋಡ್ಕೊ.
ಐಶು ಪಾಪ ಏನೂ ಮಾತಾಡ್ಲಿಲ್ಲ.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.